ವಾಹನಕ್ಕೆ ಪಾರ್ಕಿಂಗ್ ಜಾಗ ಬಿಡೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಾಗ್ವಾದ ನಡೆದಿದೆ. ಜೆಡಿಎಸ್ ಪುರಸಭೆ ಸದಸ್ಯ ಹಾಗೂ ಬೆಂಬಲಿಗರಿಂದ ವಕೀಲನ ಮೇಲೆ ಹಲ್ಲೆ ಆಗಿರುವಂತಹ ಒಂದು ಘಟನೆ. ವಕೀಲರಿಗೆ ಮನಸ್ಸೋ ಇಚ್ಛೆಯಾಗಿ ಥಳಿಸಿರುವಂತಹ ಜೆಡಿಎಸ್ ಪುರಸಭೆ ಸದಸ್ಯ. ಕೋಲಾರ ಜಿಲ್ಲೆ ಬಂಗಾರಪೇಟೆ ನಗರದಲ್ಲಿ ನಡೆದಿರುವಂತಹ ಒಂದು ಘಟನೆ ಇದು. ಪುರಸಭೆ ಸದಸ್ಯ ಸುನೀಲ್ ಕುಮಾರ್ನಿಂದ ಹಲ್ಲೆ ಆಗಿದೆ. ವಕೀಲ ನಾರಾಯಣಪ್ಪನ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಆಗಿದೆ. ಕೆಲ ಕಿಡಿಗೇಡಿಗಳಿಂದಲೂ ಕೂಡ ಒಂದಿಷ್ಟು ಹಲ್ಲೆ ಆಗಿರುವಂತದ್ದು. ವಕೀಲರ ಮೇಲೆ ಈ ರೀತಿಯಾದಂತಹ ಹಲ್ಲೆ ಆಗಿರುವಂತಹ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಹಲ್ಲೆ ವೇಳೆ ವಕೀಲ ನಾರಾಯಣಪ್ಪ ಎಡಗಾಲು ಒಂದಿಷ್ಟು ಮುರಿತ ಆಗಿದೆ, ಮುರಿದಿದೆ ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ಮಾಹಿತಿ ಲಭ್ಯವಾಗ್ತಾ ಇದೆ. ಕೋಲಾರ ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇರುವಂತಹ ವಕೀಲರು ಜಿದ್ದ ಒಂದ್ ಕಡೆ ಜಿದ್ದಿನಿಂದ ವಕೀಲ ನಾರಾಯಣಪ್ಪನ ಮೇಲೆ ಹಲ್ಲೆ ಮಾಡಿದ್ದಾರೆ ಅನ್ನುವಂಥದ್ದು. ಅಂದ್ರೆ ವೈಯಕ್ತಿಕವಾಗಿ ಒಂದಿಷ್ಟು ದ್ವೇಷ ಇತ್ತು ಅನ್ನುವಂಥದ್ದು ನಾರಾಯಣಪ್ಪ ವಕೀಲ ಮೇಲೆ ಆಗಿರ್ಬೋದು. ಮತ್ತೊಂದು ಕಡೆ ಈ ನಾರಾಯಣಪ್ಪ ಹಾಗೆ ಜೆ ಡಿ ಎಸ್ ನ ಒಂದಿಷ್ಟು ಪುರಸಭೆ ಸದಸ್ಯರಾಗಿರುವಂತಹ ಇವರು ಹಲ್ಲೆ ಮಾಡಿದ್ದಾರೆ. ಪುರಸಭೆ ಸದಸ್ಯರಾಗಿರುವಂತಹ ಸುನೀಲ್ ಕುಮಾರ್ ಅನ್ನುವರು ನಡುವೆ ಒಂದಿಷ್ಟು ವಾಗ್ವಾದ ಆಗಿದೆ ರಸ್ತೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಅಂತಂದ್ರೆ ವಕೀಲರ ಮೇಲೆ ಈ ರೀತಿಯಾಗಿ ಮಾರಣಾಂತಿಕವಾಗಿ ಹಲ್ಲೆ ಆಗುತ್ತೆ ಅನ್ನುವಂಥದ್ದು ಅಂತಂದ್ರೆ ನ್ಯಾಯ ಕೊಡಿಸುವಂತವ್ರಿ, ಸಮಾಜದಲ್ಲಿ ನಿಂತ್ಕೊಂಡು ಬೇರೆಯವರಿಗೆ ನ್ಯಾಯ ಕೊಡಿಸುವಂತ ಕೆಲಸ ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ. ಈಗ ನಾರಾಯಣಪ್ಪ ಹಾಗೆ ಒಂದ್ ಕಡೆ ಬರ್ತಿದ್ದ ಹಾಗೆ ಮನಸ್ಸೋ ಇಚ್ಛೆಯಿಂದಾಗಿ ಹಲ್ಲೆ ಆಗ್ತಾ ಇರುವಂಥದ್ದು. ಒಂದಿಷ್ಟು ಕಿಡಿಗೇಡಿಗಳು ಅಲ್ಲೇ ಇರ್ತಾರೆ, ನಾರಾಯಣಪ್ಪ ಬರೋದೇ ಕಾಯ್ತಾ ಇರ್ತಾರೆ, ಬರ್ತಿದ್ದ ಹಾಗೆ ಮಾರಣಾಂತಿಕವಾಗಿ ಹಲ್ಲೆಯನ್ನ ಮಾಡಿದ್ದಾರೆ ಅನ್ನುವಂಥದ್ದು. ಮತ್ತೊಂದು ಕಡೆ ಜೆ ಡಿ ಎಸ್ ನಿಂದ ಒಂದಿಷ್ಟು ಏನಾದರೂ ಕುಮ್ಮಕ್ ನಡೀತಾ ಇದೆಯಾ, ಜೆ ಡಿ ಎಸ್ ನ ಪುರಸಭೆ ಸದಸ್ಯರಾಗಿರುವಂತವ್ರು ಅನ್ನುವಂಥ ಮಾಹಿತಿ ಕೂಡ ಒಂದು ಕಡೆ ಬಂಗಾರಪೇಟೆಯಲ್ಲಿ ನಗರ ನಗರದಲ್ಲಿ ನಡೆದಿರುವಂತಹ ಒಂದು ಘಟನೆ ಇಡೀ ಸಮಾಜವೇ ತಲೆ ತಗ್ಗಿಸುವಂತಹ ಒಂದು ಘಟನೆ. ವಕೀಲರ ಮೇಲೆ ಹಲ್ಲೆ ಆಗಿದೆ, ಏನಾಯ್ತು ಏನ್ ಕತೆ ಅಂತ ಬ ಮಾಹಿತಿಗಳು ಬಂದಂತ ಸಂದರ್ಭದಲ್ಲಿ ನೋಡಿ, ವಾಹನಕ್ಕೆ ಒಂದಿಷ್ಟು ಪಾರ್ಕಿಂಗ್ ಜಾಗ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಾಗ್ವಾದ ನಡೆದೋಗ್ಬಿಟ್ಟಿದೆ. ಇಬ್ಬರ ಮಧ್ಯೆ ಒಂದಿಷ್ಟು ವಾಗ್ವಾದ ನಡೆದಿರುವಂಥದ್ದು. ವಾಗ್ವಾದ ಮಧ್ಯದಲ್ಲಿ ಆ ಮಾತಿಗೆ ಮಾತು ಬೆಳೆದು ಒಂದಿಷ್ಟು ಕೈ ಕೈ ಮಿಲಾಯಿಸುವ ಹಂತಕ್ಕೂ ಕೂಡ ಬಂದ್ಬಿಟ್ಟಿದೆ. ಅದೆಲ್ಲವೂ ಕೂಡ ಆದ ನಂತರ ಅಂತಂದ್ರೆ ಬೇರೆ ಸ್ಥಳಕ್ಕೆ ಬರಬೇಕಾದಂತ ಸಂದರ್ಭದಲ್ಲಿ ವಕೀಲ ನಾರಾಯಣಪ್ಪ ಬರ್ತಾರೆ. ಬರ್ತಿದ್ದ ಹಾಗೆ ಈ ಕಡೆ ಈ ಪುರಸಭೆ ಜೆ ಡಿ ಎಸ್ ನ ಪುರಸಭೆ ಸದಸ್ಯರಾಗಿರುವಂತಹ ಬೆಂಬಲಿಗರು ಕೂಡ ಒಂದಿಷ್ಟು ಕಾಯ್ತಾ ಇದ್ರು ಅಂತ ಅನ್ಕೋತೀನಿ. ಈ ಸಿಸಿಟಿವಿ ಫುಟೇಜ್ ನೋಡಿದ್ರೆ ಒಂದಿಷ್ಟು ಗೊತ್ತಾಗ್ತಾ ಇರುವಂತದ್ದು. ವಕೀಲರು ಬರುವುದೇ ಕಾಯ್ತಾ ಇದ್ದಂತದ ಸದಸ್ಯರು ಒಂದಿಷ್ಟು ಇಲ್ಲಿ ಪುರಸಭೆ ಸದಸ್ಯರು ಕಾಯ್ತಾ ಇದ್ರು. ಯಾಕಂದ್ರೆ ಸುನಿಲ್ನ ಬೆಂಬಲಿಗರು ಒಂದಿಷ್ಟು ಕಾಯ್ತಾ ಇದ್ರು. ಬರ್ತಿದ್ದ ಹಾಗೆ ಮುಖಾಮುಖಿ ನೋಡದೆ ಚಚ್ಚಿ ಬಿಸಾಕ್ಬಿಟ್ಟಿದ್ದಾರೆ, ಮಾರಣಾಂತಿಕವಾಗಿ ಹಲ್ಲೆ ಮಾಡಿಬಿಟ್ಟಿದ್ದಾರೆ. ವಕೀಲರನ್ನ ಈ ರೀತಿಯಾಗಿ ಹಲ್ಲೆ ಮಾಡುವಂಥದ್ದು, ಸಮಾಜದಲ್ಲಿ ಒಂದಿಷ್ಟು ನ್ಯಾಯ ದೊರಕಿಸಿಕೊಡುವಂತ ವಕೀಲರ ಮೇಲೆ ಈ ರೀತಿಯಾಗಿ ಮಾರಣಾಂತಿಕವಾಗಿ ಹಲ್ಲೆ ಆಗುತ್ತೆ ಅಂತಂದ್ರೆ ಜನಸಾಮಾನ್ಯರಿಗೇನು, ಕಾನೂನು ಗೊತ್ತಿದ್ದವರಿಗೆ ಈ ರೀತಿಯಾದಂಥ ಸಂದರ್ಭದಲ್ಲಿ ಅಂತಂದ್ರೆ ಸಂಪೂರ್ಣವಾಗಿ ಇದರ ಹಿಂದೆ ಏನೆಲ್ಲ ಕುಮ್ಮಕ್ಕುಗಳಿದಾವೆ, ಯಾರ ಬೆಂಬಲ ಇದೆ ಇವರಿಗೆಲ್ಲ ಈ ರೀತಿಯಾಗಿ ಮಾರಣಾಂತಿಕವಾಗಿ ಹಲ್ಲೆ ಮಾಡ್ತಾರೆ ಅಂತಂದ್ರೆ ಕಾನೂನಿನ ಭಯನೇ ಇಲ್ವಾ ಇವರಿಗೆಲ್ರಿಗೂ ಕೂಡ? ಯಾರಿಗೂ ಕೂಡ ಕಾನೂನಿನ ಭಯನೇ ಇಲ್ವಾ? ಬಂಗಾರಪೇಟೆ ಭಾಗದಲ್ಲಿ ಇದೀಗ ಪ್ರತಿ ದಿನವೂ ಕೂಡ ಪ್ರತಿ ಕ್ಷಣಕ್ಕೂ ಕೂಡ ಇಂಥ ಘಟನೆಗಳು ಸಹಜವಾಗಿ ಬೆಳಕಿಗೆ ಬರ್ತಾ ಇದೆ. ಆದ್ರೆ ಇದೀಗ ಬಂಗಾರಪೇಟೆಯಲ್ಲಿ ನಡೆದಿರುವಂತಹ ಒಂದು ಘಟನೆ ಇದೆಯಲ್ಲ, ಇಡೀ ಸಮಾಜವೇ ತಲೆ ತಗ್ಗಿಸುವಂತಹ ಒಂದು ಘಟನೆ.
ನೋಡಿ, ಸ್ವಲ್ಪ ಒಂದಿಟ್ಟು ವಾಹನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಪಾರ್ಕಿಂಗ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಬ್ಬರ ನಾಯಕರ ನಡುವೆ ಒಂದಿಷ್ಟು ವಾಗ್ವಾದ ಆರಂಭ ಆಗುತ್ತೆ. ವಾಗ್ವಾದ ಆರಂಭ ಆಗ್ತಿದ್ದ ಹಾಗೆ ನಾರಾಯಣಪ್ಪ ಬರೋದೇ ಕಾಯ್ತಾ ಇರುವಂತಹ ಬೆಂಬಲಿಗರು, ಸುನಿಲ್ ಬೆಂಬಲಿಗರು ಒಂದಿಷ್ಟು ಬರೋದನ್ನೇ ಕಾಯ್ತಾ ಇರ್ತಾರೆ. ನೋಡಿ, ಬರ್ತಿದ್ದ ಹಾಗೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. ಸುನಿಲ್ ಕುಮಾರ್ ಬೆಂಬಲಿಗರಿಂದ ಒಂದಿಷ್ಟು ಹಲ್ಲೆ ಆಗಿದೆ ಅನ್ನುವಂಥ ಮಾಹಿತಿ ಕೂಡ ಒಂದಿಷ್ಟು ಲಭ್ಯವಾಗ್ತಾ ಇರುವಂಥದ್ದು. ಈ ಹಲ್ಲೆಯಲ್ಲಿ ನಾರಾಯಣಪ್ಪನ ಎಡಗಾಲು ಮುರಿದು ಹೋಗ್ಬಿಟ್ಟಿದೆ ಅನ್ನುವಂಥದ್ದು. ಈಗಾಗಲೇ ಕೋಲಾರ ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ ವಕೀಲರು. ಜಿದ್ದಿನಿಂದ ವಕೀಲ ನಾರಾಯಣಪ್ಪನ ಮೇಲೆ ಹಲ್ಲೆ ಆಗಿದೆ ಅನ್ನುವಂಥ ಆರೋಪ ಸಹಜವಾಗಿ ಕೇಳಿ ಬರ್ತಾ ಇದೆ.